Hi friends, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಮೊದಲಿಗೆ ವಿಶಾಲಾಕ್ಷಿ ಅಂತ ಒಬ್ಳು ಬಂದಿರ್ತಾಳೆ. ಅವಳು ಈ ಮೀನನ್ನ ಏನಾದರೂ ಮಾಡಿ ಈ ಡೆಕೋರೇಷನ್ನಿಂದ ನಾನು ತೆಗೆದಾಕ್ಲೇಬೇಕು ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿಕೊಂಡು ಬಂದಿರ್ತಾಳೆ. ಒಂದು ಚೀಟಿಲಿ ಅವಳು ಇಷ್ಟು ಅಂತ ಅಮೌಂಟ್ನ ಬರೆದಿಟ್ಕೊಂಡು ತೊಗೊಂಡು ಬಂದಿರ್ತಾಳೆ. ಈ ಕಡೆ ಮೀನಾ ಓನರ್ ಹತ್ರ ಚೀಟಿನ ಕೊಟ್ಬಿಟ್ಟು, ಸರ್ ನಾನು ಒಂದು ಲಕ್ಷಕ್ಕೆ ಹೇಳಿರೋದು, ಈಗ ಹೂವಿನ ರೇಟೆಲ್ಲ ತುಂಬಾ ಜಾಸ್ತಿ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ಓನರ್ ಇದ್ದವರು, ಇಲ್ಲಮ್ಮ ನಾನು ಒಂದು ಎಪ್ಪತ್ತೆಂಬತ್ತು ಸಾವಿರದೊಳಗೆ ಮಾತ್ರ ಮಾಡಿಸೋದು, ಅಷ್ಟು ಆದರೆ ಆಗಲ್ಲ ಅಂತ ಹೇಳಿ ಈ ಕಡೆ ಓನರ್ ಹೇಳ್ತಾ ಇರ್ತಾನೆ. ಈ ಕಡೆ ಮೀನಾ ಇದ್ದವಳು, ಸರ್ ನಿನ್ ನಾನು ಇದರಲ್ಲಿ ಲಾಭ ಕೇಳ್ತಾ ಇಲ್ಲ, ನಾನು ಹುಡುಗರಿಗೆ ಹಾಗೆ ಹೂವಿನ ರೇಟ್ ಎಷ್ಟಿದೆ ಅನ್ನೋದಕ್ಕೋಸ್ಕರ ಮಾತ್ರ ಸಂಬಳ ಸಾಕು ನನಗೆ, ಇದರಲ್ಲಿ ನನಗೆ ಲಾಭ ಬೇಡ ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಓನರ್ ಇದ್ದವರು, ಇಲ್ಲಮ್ಮ ನೀನು ನೋಡಿದ್ರೆ ಇಷ್ಟೊಂದು ಬರ್ದಿದೀಯಾ, ಇಷ್ಟು ನಮ್ಮ ಕೈಲಿ ಆಗಲ್ಲ, ನಾವು ಒಂದು ಎಪ್ಪತ್ತೆಂಬತ್ತು ಸಾವಿರದೊಳಗಡೆ ಮಾಡ್ತೀವಿ ಮಾಡಿಸ್ತೀವಿ ಅಂತ ಹೇಳಿ ಈ ಕಡೆ ಓನರ್ ಕೂಡ ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ವಿಶಾಲಾಕ್ಷಿಗೆ ತುಂಬಾ ನಗು ಬರ್ತಾ ಇರುತ್ತೆ. ಯಾಕಂದರೆ ಎಷ್ಟೇ ಬಡ್ಕೊಂಡ್ರು ಈ ಇದನ್ನು ನಾನು ಬಿಟ್ಕೊಡೋದೇ ಇಲ್ಲ, ಮೀನನ್ನು ಇದರಿಂದ ಹೊರಗೆ ಕಳಿಸ್ತೀನಿ ಅಂತ ಹೇಳಿ ಈ ಕಡೆ ವಿಶಾಲಾಕ್ಷಿ ತುಂಬಾ ನಗಾಡ್ಕೊಂಡು ಕೂತಿರ್ತಾಳೆ. ಈ ಕಡೆ ಮೀನಾ ಎಷ್ಟೇ ಹೇಳ್ಕೊಂಡ್ರು ಆ ಓನರು ಒಪ್ಕೊಳ್ಳೋದೇ ಇಲ್ಲ. ಸರ್ ನನಗೆ ಹುಡುಗರಿಗೆ ಸಂಬಳ ಕೊಡೋದಕ್ಕೆ ಬೇಕು, ಹಾಗೆ ಹೂವು ತುಂಬಾ ರೈಟಾಗಿದೆ, ಈಗ ಶ್ರಾವಣ ಮಾಸ ಇರೋದ್ರಿಂದ ಎಲ್ಲ ಹೂವು ರೈಟಲ್ಲಿದೆ ಅಂತ ಹೇಳಿ ಈ ಕಡೆ ಮೀನಾ ಹೇಳ್ತಾ ಇರ್ತಾಳೆ. ಆದರೂ ಕೂಡ ಓನರ್ ಇದ್ದವರು, ಇಲ್ಲಮ್ಮ ಮೀನಾ ನಾವು ಅಷ್ಟರೊಳಗಡೆ ಮಾಡಿಸ್ಬೇಕು, ಅದು ಬಿಟ್ಟರೆ ಇಷ್ಟು ದುಡ್ಡು ನಮ್ಮ ಹತ್ರ ಕೊಡೋಕ್ಕಾಗಲ್ಲ, ಅದು ಹೂವಿಗೆ ನೀವು ಒಂದು ಲಕ್ಷ ಹಾಕಿದ್ದೀರ ಅಂತ ಹೇಳಿ ಈ ಕಡೆ ಓನರ್ ಕೂಡ ಹೇಳ್ತಾ ಇರ್ತಾರೆ. ಈ ಕಡೆ ಮೀನನು ಕೂಡ ಇದೇ ಥರ ಮಾತಾಡ್ತಾ ಇರ್ಬೇಕಾದ್ರೆ ಈ ಕಡೆ ವಿಶಾಲಾಕ್ಷಿ ಇದ್ದವಳು ಚೀಟಿಲಿ ಅಮೌಂಟನ್ನು ಬರೆದಿಟ್ಕೊಂಡು ನಗಾಡ್ಕೊಂಡು ಕೂತಿರ್ತಾಳೆ. ಇವಳು ಎಷ್ಟೇ ಬಡ್ಕೊಂಡ್ರು ಆ ಇದು ನನಗೆ ಸಿಕ್ಕೋದು ಡೆಕೋರೇಷನಿಂದು ಅಂತ ಈ ಕಡೆ ವಿಶಾಲಾಕ್ಷಿ ಬಂದಿರ್ತಾಳೆ. ಈ ವಿಶಾಲಾಕ್ಷಿನ ಯಾರು ಕಳಿಸಿರ್ಬೋದು ಅಂತ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಹಾಗೆ ಈ ವಿಶಾಲಾಕ್ಷಿ ಏನಾದರೂ ಮಾಡಿ ಮೀನಂದ ನಾವು ಡೆಕೋರೇಷನ್ನಿಂದ ಕಳಿಸ್ಬೇಕಲ್ಲ ಹೊರಗೆ ಅಂತ ಹೇಳಿ ಚೇರಿಂದ ಮೇಲೆ ಎದ್ದೊಳ್ತಾಳೆ. ಆ ಚೀಟಿನ ಓನರ್ ಹತ್ರ ಕೊಡ್ತಾಳೆ. ಓನರು ಆ ಚೀಟಿನ ತೆಗೆದು ನೋಡಿಬಿಟ್ಟು, ಹಾಂ ಏನು ನೀವು ಅರವತ್ತು ಸಾವಿರಕ್ಕೆ ಡೆಕೋರೇಷನ್ ಎಲ್ಲ ಮುಗಿಸ್ಕೊಡ್ತೀರಾ, ಇವ್ರು ನೋಡಿದರೆ ಒಂದು ಲಕ್ಷ ಅಂತ ಹೇಳ್ತಿದ್ದಾರೆ, ನೀವು ಅರವತ್ತು ಸಾವಿರಕ್ಕೆ ಮುಗಿಸ್ಕೊಡ್ತಿದ್ದೀವಿ ಅಂತ ಹೇಳ್ತಾರೆ. ಹಾಗೆ ಈ ಕಡೆ ವಿಶಾಲಾಕ್ಷಿ ಇದ್ದವಳು ನಗಾಡ್ಕೊಂಡು ಸುಮ್ಮನೆ ನಿಂತ್ಕೊತಾಳೆ. ಮೀನಂಗೆ ತುಂಬಾ ಆಶ್ಚರ್ಯ ಆಗುತ್ತೆ, ಏನಪ್ಪ ಇದು ನನ್ನ ಕೆಲಸಕ್ಕೆ ಇವರು ಅಡ್ಡಿಯಾಗಿ ಬರ್ತಿದ್ದಾರಲ್ಲ, ನಾನು ನೋಡಿದ್ರೆ ಇಷ್ಟೆಲ್ಲ ಆಗೋಕ್ಕೆ ಒಂದು ಲಕ್ಷ ಬೇಕಾಗುತ್ತೆ, ಇವರು ಅರವತ್ತು ಸಾವಿರ ರೂಪಾಯಿಗೆ ಮಾಡಿಕೊಡ್ತೀನಿ ಅಂತಿದ್ದಾರಲ್ಲ, ಹೇಗೆ ಸಾಧ್ಯ, ಅದರಲ್ಲೂ ಹೂವಿನ ರೇಟೆಲ್ಲ ತುಂಬಾ ಇದೆ, ಇವ್ರು ನೋಡಿದರೆ ಇಷ್ಟಕ್ಕೆ ಮಾಡಿಕೊಡ್ತೀನಿ ಅಂತ ಚೀಟಿಲಿ ಬರೆದ್ಕೊಟ್ಟಿದ್ದಾರಲ್ಲ ಅಂತ ಹೇಳಿ ಈ ಕಡೆ ಮೀನಾ ಅವ್ರನ್ನೇ ನೋಡ್ತಾ ನಿಂತ್ಕೊಂತಾಳೆ.
ಈ ಕಡೆ ಓನರ್ ಇದ್ದರು, ಮೇಡಮ್ ನೀವೇ ಅರವತ್ತು ಸಾವಿರ ರೂಪಾಯಿಗೆ ಮಾಡಿಕೊಟ್ರೆ ನೀವೇ ಮಾಡಿಕೊಡಿ, ಮೀನಾ ನಮಗೆ ಇದು ಬೇಡ ಕಣಮ್ಮ ಆರ್ಡ್ರು ಅಂತ ಹೇಳಿ ಈ ಕಡೆ ಮೀನಂಗೆ ಓನರ್ ಹೇಳ್ತಾರೆ. ಈ ಕಡೆ ಮೀನಾ ಇದ್ದಳು, ಹಂಗಲ್ಲ ಅಣ್ಣ, ಅದು ಈಗ ಹೂವಿನ ರೇಟೆಲ್ಲ ಕಮ್ಮಿ ಇರೋದ್ರಿಂದ ಅಷ್ಟೇ ಆಗೋದು, ಅರವತ್ತು ಸಾವಿರ ರೂಪಾಯಿಗೆ ತುಂಬಾ ಲಾಸ್ ಆಗುತ್ತೆ ಅಂತ ಹೇಳಿ ಈ ಕಡೆ ಮೀನಾ ಹೇಳ್ತಾಳೆ. ಈ ವಿಶಾಲಾಕ್ಷಿ ಅರವತ್ತು ಸಾವಿರ ರೂಪಾಯಿಂದು ಒಪ್ಕೊಂಡಿದ್ದ ತಕ್ಷಣವೇ ಪಾಪ ಮೀನಂಗೆ ಬಂದಿರೋ ಚಾನ್ಸೆಲ್ಲ ಕೈ ತಪ್ಪು ಹೋಗ್ತಿದೆಯಲ್ಲ ಅಂತ ಹೇಳಿ ತುಂಬಾ ಶಾಕಿಂದ ಹಾಗೆ ನಿಂತ್ಕೊತಾಳೆ. ಈ ವಿಶಾಲಾಕ್ಷಿ ತುಂಬಾ ನಗಾಡ್ಕೊಂಡು ಏನಾದರೂ ಮಾಡಿ ಇವಳ್ದೆಲ್ಲ ಕೆಡ್ಸಿದ್ನಲ್ಲ ಆರ್ಡರ್ನ ಅಂತ ಹೇಳಿ ಈ ಕಡೆ ವಿಶಾಲಾಕ್ಷಿ ನಗಾಡ್ಕೊಂಡು ನಿಂತಿರ್ತಾಳೆ. ಹಾಗೆ ಸೂರ್ಯ ಈ ಮನೋಜ್ ಮನೆ ತಗೊಳಕ್ಕೆ ಅಂತ ಹೋಗಿರ್ತಾನಲ್ಲ, ಅಲ್ಲಿಗೆ ಬರ್ತಾ ಇರ್ತಾನೆ. ಈ ಮನೆ ಕೊಡೋದಕ್ಕೆ ಅಂತ ಹೇಳಿ ಒಪ್ಕೊಂಡಿರ್ತಲ್ಲ, ಅವರು ಕೂಡ ಐದು ಲಕ್ಷ ದುಡ್ಡನ್ನ ತಗೊಂಡು ಫಾಸ್ಟಾಗಿ ಬೇಗ ಹೋಗು ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ ಸೂರ್ಯ ಇಬ್ಬರು ಕೂಡ ಬರ್ತಾರೆ. ಬಂದಿದ ತಕ್ಷಣವೇ ಈ ಕಡೆ ಈ ಕಾರ್ನವನು, ಏ ಗುಬಾಲ್ಡು ಗೊತ್ತಾಗಲ್ವೇನೋ ನಿನಗೆ, ಅಡ್ಡ ಬರ್ತೀಯಲ್ಲ, ಹಾರನ್ ಮಾಡ್ಕೊಂಡು ಬರಬೇಕು ಅಂತ ಗೊತ್ತಾಗಲ್ವಾ ಅಂತ ಹೇಳಿ ಹೇಳಿದಾಗ ಸೂರ್ಯ ಹೊಡಿಯೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಮನೋಜ್ ಇದ್ದನು ರಂಗನಾಥ್ ಹತ್ರ, ಏನಪ್ಪ ಇದು, ಎಲ್ಲಾದರೂ ಇವನು ಜಗಳ ಬಿಡೋದೇ ಇಲ್ಲ, ಎಲ್ಲರ ಕಡೆನೂ ಜಗಳ ಮಾಡಿಕೊಂಡೇ ಬರ್ತಾನೆ ಅಂತ ಹೇಳಿ ಒಪ್ಪಿಸ್ತಿರ್ತಾನೆ. ಈ ಕಡೆ ಸೂರ್ಯ ಹೋದ ತಕ್ಷಣ ಮನೋಜ್ ಇದ್ದನು, ಏನೋ ನೀನು ಈ ಥರ ಜಗಳ ಆಡ್ತೀಯ, ಎಲ್ಲೋದ್ರೂ ನಿನ್ನ ಬುದ್ಧಿನ ಬಿಡಲ್ವಲ್ಲೋ ಅಂತ ಹೇಳಿ ಬೈದಾಗ, ನಾನೇನೋ ಮಾಡಿದೆ, ಅವ್ನು ನೋಡಿದ್ರೆ ಈ ಥರ ಬೈತಾನೆ, ನಾನೇನು ತಪ್ಪು ಮಾಡಿದೆ ಅಂತ ಹೇಳಿದಾಗ, ಅವರೇ ಕಣೋ ನೀನು ಮನೆ ಕೊಡೋ ಓನರ್ಗೆ ನೀನು ಈ ಥರ ಬೈದಿರೋದು, ನಿನಗೆ ಸ್ವಲ್ಪನೂ ಬುದ್ಧಿ ಇಲ್ವೇನೋ, ನಿನ್ನನ್ನು ಕರೆದ್ನಲ್ಲ ಅದು ನನ್ನ ದೊಡ್ಡ ತಪ್ಪು ಅಂತ ಹೇಳಿ ಈ ಕಡೆ ಮನೋಜ್ ಹೇಳಿದಾಗ ಸೂರ್ಯ, ಮುಚ್ಚಲೋ ಬಾಯಿ, ಏನು ಮಾತಾಡ್ತಿದೀಯಾ, ಅವ್ನು ನೋಡಿದ್ರೆ ನಾಟಕದಲ್ಲಿ ಇದಾಕೊಂಡು ಬಟ್ಟೆ ಹಾಕ್ಕೊಂಡು ಆ್ಯಕ್ಟ್ ಮಾಡೋ ಥರ ಇದ್ದಾನೆ, ನೀನು ನೋಡಿದ್ರೆ ಮನೆ ಓನರ್ ಅಂತ ಹೇಳ್ತಿದೀಯಾ, ಇದು ಯಾಕೋ ಸರಿ ಇಲ್ಲ ಕಣೋ, ಇದೇನು ಅಂತ ನಾನು ವಿಚಾರಿಸಲೇಬೇಕು, ಅವ್ನು ಹಿಡ್ಕೊಂಡು ಬಂದು ನಿನ್ನ ಹತ್ರ ಎಲ್ಲ ಬಾಯಿ ಬಿಡಿಸ್ತೀನಿ ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ಇವತ್ತಿಗೆ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.